टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಈಗಾಗಲೇ 50 ಕೋಟಿಗೂ ಹೆಚ್ಚು ಭಕ್ತರು ಪುಣ್ಯ ಸ್ನಾನ ಮಾಡಿದ್ದಾರೆ. ಇನ್ನೂ ಕೋಟಿ ಕೋಟಿ ಮಂದಿ ಪ್ರಯಾಗ್ರಾಜ್ನತ್ತ ಧಾವಿಸ್ತಾ ಇದ್ದಾರೆ. ಆದರೆ ಮತ್ತೊಂದು ಕಡೆ ಸರಣಿ ಅವಘಡಗಳು ಕೂಡ ಮುಂದುವರೆದಿವೆ. ನಿನ್ನೆ ಮತ್ತೊಂದು ಅಗ್ನಿ ಅನಾಹುತ ಸಂಭವಿಸಿತು. ಸಾಲು ಸಾಲು ಅನಾಹುತದಿಂದ ಭಕ್ತರು ಬೆಚ್ಚಬಿದ್ದಿದ್ದಾರೆ.
ಮುಗಿಲೆತ್ತರಕ್ಕೆ ಚಾಚಿರೋ ಹೊಗೆ, ಮಿಂಚಿನ ಕಾರ್ಯಾಚರಣೆ ನಡೆಸ್ತಾ ಇರುವ ಅಗ್ನಿಶಾಮಕ ಸಿಬ್ಬಂದಿ. ಇದು ಪ್ರಯಾಗ್ರಾಜ್ನಲ್ಲಿ ನಿನ್ನೆ ಮತ್ತೆ ನಡೆದ ಅಗ್ನಿ ಅವಘಡ. ಪ್ರಯಾಗ್ರಾಜ್ನ ಸೆಕ್ಟರ್ 8ರಲ್ಲಿ ನಿನ್ನೆ ಮತ್ತೆ ಬೆಂಕಿ. ಖಾಲಿ ಕ್ಯಾಂಪ್ನಲ್ಲಿ ಅಗ್ನಿ ಅವಘಡ, ತಪ್ಪಿದ ಅನಾಹುತ. ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಅಗ್ನಿ ಅವಘಡಗಳ ಸರಣಿ ಮುಂದುವರೆದಿದೆ. ಇಲ್ಲಿನ ಸೆಕ್ಟರ್ 8ರಲ್ಲಿ ನಿನ್ನೆ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿತ್ತು. ಆದರೆ ಅಗ್ನಿಶಾಮಕ ಸಿಬ್ಬಂದಿ ಮಿಂಚಿನ ಕಾರ್ಯಾಚರಣೆ ನಡೆಸಿ ಬೆಂಕಿಯನ್ನ ನಂದಿಸಿದ್ದಾರೆ. ಖಾಲಿ ಕ್ಯಾಂಪ್ ಆಗಿದ್ದರಿಂದ ಅದೃಷ್ಟವಶಾತ್ ಯಾವುದೇ ಅನಾಹುತಗಳು ಸಂಭವಿಸಿಲ್ಲ. ಸೆಕ್ಟರ್ 19ರಲ್ಲೇ ಈಗಿನವರೆಗೆ 3 ಬಾರಿ ಅಗ್ನಿ ಅವಘಡ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಕಾಲ್ತುಳಿತ ದುರಂತ. ಇನ್ನು ಪ್ರಯಾಗ್ರಾಜ್ನ ಸಾಲು ಸಾಲು ಅಗ್ನಿ ಅವಘಡ ಭಕ್ತರಲ್ಲಿ ಆತಂಕ ಮೂಡಿಸ್ತಾ ಇವೆ. ಸೆಕ್ಟರ್ 19ರಲ್ಲೇ ಈವರೆಗೆ 3 ಬಾರಿ ಅಗ್ನಿ ಅವಘಡ ನಡೆದ್ರೆ, ಜನವರಿ 29ರಂದು ನಡೆದಿದ್ದ ಕಾಲ್ತುಳಿತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. 30 ಜನರು ಉಸಿರು ಚೆಲ್ಲಿದ್ರೆ 60ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಹಾಗಿದ್ರೆ ಈವರೆಗೆ ಪ್ರಯಾಗ್ರಾಜ್ನಲ್ಲಿ ನಡೆದ ಅವಘಡಗಳ ಸರಣಿ ನೋಡೋದಾದ್ರೆ, ಜನವರಿ 19ಕ್ಕೆ ಸೆಕ್ಟರ್ 19ರಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟಿಸಿ ಬೆಂಕಿ ಅವಘಡ ಸಂಭವಿಸಿತ್ತು. ಬಳಿಕ ಜನವರಿ 25ಕ್ಕೆ ಸೆಕ್ಟರ್ 2ರಲ್ಲಿ 2 ಕಾರುಗಳು ಬೆಂಕಿಗೆ ಆಹುತಿಯಾಗಿದ್ವು. ಇನ್ನು ಜನವರಿ 29ಕ್ಕೆ ಭೀಕರ ಕಾಲ್ತುಳಿತ ಸಂಭವಿಸಿತ್ತು. ಇದರಲ್ಲಿ 30 ಜನ ಸಾವನ್ನಪ್ಪಿದ್ರೆ 60ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಇನ್ನು ಫೆಬ್ರವರಿ 7ರಂದು ಸೆಕ್ಟರ್ 18ರ ಇಸ್ಕಾನ್ ಕ್ಯಾಂಪ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿತ್ತು. ಫೆಬ್ರವರಿ 9ರಂದು ಸೆಕ್ಟರ್ 19ರಲ್ಲಿ ಸಿಲಿಂಡರ್ ಸೋರಿಕೆಯಾಗಿ ಬೆಂಕಿ ಹೊತ್ತಿತ್ತು. ಫೆಬ್ರವರಿ 13ರಂದು ಸೆಕ್ಟರ್ 6ರಲ್ಲಿ ಆಕಸ್ಮಿಕ ಅಗ್ನಿ ಅವಘಡ ಸಂಭವಿಸಿದ್ರೆ, ಫೆಬ್ರವರಿ 15ಕ್ಕೆ ಸೆಕ್ಟರ್ 19ರಲ್ಲೇ ಮತ್ತೆ ಅಗ್ನಿ ಅವಘಡ ನಡೆದಿತ್ತು. ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಈವರೆಗೂ 50 ಕೋಟಿಗೂ ಹೆಚ್ಚು ಜನ ಮಿಂದೆದ್ದಿದ್ದಾರೆ. ಮಹಾಕುಂಭ ಮುಗಿಯುವ ದಿನ ಹತ್ತಿರವಾಗ್ತಾ ಇದ್ದಂತೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹೀಗಾಗಿ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಹೆಚ್ಚಿನ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕಿದೆ. Bureau report, TV9.